K P C C ಅಧ್ಯಕ್ಷ ಸ್ಥಾನ ಸಿಎಂ ಬದಲಾವಣೆ ವಿಚಾರ, ಅದರ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಸಾಕಷ್ಟು ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ನಲ್ಲಿ ಸದನ ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲು R B Timmapur sir ಇದ್ದಾರೆ, ಅಬಕಾರಿ ಸಚಿವರು. ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗ್ತಿದೆ ಅನ್ನುವಂಥ ಕೂಗು ಕೂಡ ಸಾಕಷ್ಟು ಹೈಕಮಾಂಡ್ ನಾಯಕರ ಒಂದು ತಲೆನೋವಾಗಿದೆ ಅನ್ನುವಂಥ ವಿಚಾರ ಇವತ್ತು ನೇರವಾಗಿ ಹೇಳ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿದ್ದಾರೆ, ಕೆ ಸಿ ವೇಣುಗೋಪಾಲ್ ಅವರು ಪತ್ರವನ್ನು ಉಲ್ಲೇಖ ಮಾಡಿ ಹೇಳ್ತಿರುವಂಥದ್ದು.
ಯಾರು ಮತ್ತು ಅವ್ರ ಪತ್ರ ಪತ್ರದ ಬಗ್ಗೆ ಹೇಳಿದ್ದಾರೆ, ಯಾವ ತೀರ್ಮಾನ ತೆಗೆದುಕೊಳ್ತಾರೆ ತಗೊಳ್ಳಿ.
ಬದಲ ನಿಮ್ಮ ಅಭಿಪ್ರಾಯ ಏನು ಸರ್, ಬದಲಾವಣೆ ಆಗಬೇಕಂತೀರಾ?
ನಾನು ಹೇಳೋದ್ರಿಂದ ಅಕ್ಕಿ ನಾನೇ ಮಾಡಿಬಿಡ್ತಿದ್ದೆ, ಆರ್ಡ್ರ್ ಮಾಡ್ತಿದ್ದೆ. ಅದು ಹೈಕಮಾಂಡ್ ವಿಚಾರ. ಅದು ಹೈಕಮಾಂಡ್ದವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧತೀವಿ.
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಆದ ನಂತರ ಬದಲಾವಣೆ ಆಗತ್ತೆ ಅನ್ನುವಂಥ ಟಿಪ್ಪಣಿಯನ್ನು ಕೆ ಸಿ ವೇಣುಗೋಪಾಲ್ ಅವರು ಹೊರಡಿಸಿದರು. ಅದೇ ವಿಚಾರವನ್ನು ರಾಜಣ್ಣ ಅವರು, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿದ್ದಾರೆ.
ನಾನು ನೋಡಿಲ್ಲ, ನೋಡಿದ ನಂತರ ಬೇಕಾದ್ರೆ ಉತ್ತರ ಕೊಡ್ತೇನೆ. ಹಾಂ, ಡೆಫಿನೆಟ್ಲಿ ಉತ್ತರ ಕೊಡ್ತೇನೆ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕೂಡ ಸಿ ಎಂ ಅಭ್ಯರ್ಥಿ ಅಂತ ನೀವು ಮೊನ್ನೆ ಹುಬ್ಬಳ್ಳಿಯಲ್ಲಿ ಹೇಳಿರುವಂಥ.
ನಾನು ಹೇಳಿದ್ದು ಯಾವುದೇ ಒಬ್ಬ ಮುಖ್ಯಮಂತ್ರಿ ಆಗಬೇಕಾದ್ರೆ ಶಾಸಕಾಂಗ ಪಕ್ಷದ ನಾಯಕ ಅಂತೇಳಿ ಆಯ್ಕೆ ಆಗಬೇಕು, ಅದಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಡಬೇಕು, ಅವರು ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿದ್ದೀನಿ. ನಾನು ಮುಖ್ಯಮಂತ್ರಿ ಇಪ್ಪತ್ತೆಂಟರ ಅಭ್ಯರ್ಥಿ, ಹತ್ತರ ಅಭ್ಯರ್ಥಿ ಅಂತ ನಾನು ಎಲ್ಲಿ ಹೇಳಲ್ಲ, ನಾ ಹೇಳೋದು ಇಲ್ಲ. ಹೈಕಮಾಂಡ್ ಮಾಡ್ತಾರೆ ಅದನ್ನೆಲ್ಲ. ನಮ್ಮ high command is very strong. ಅನುಭವಿ ರಾಜಕಾರಣಿ ಇಲ್ಲೇ ನಮ್ಮ ರಾಜ್ಯದವರೇ ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಜಿ ಅವರು, ರಾಹುಲ್ ಜಿ ಅದಾರೆ, ಅವರೆಲ್ಲ ತೀರ್ಮಾನ ತೆಗೆದುಕೊಳ್ತಾರೆ ಅವನ್ನೆಲ್ಲ.
ಸದ್ಯಕ್ಕೆ ಸಿ ಎಂ ಬದಲಾವಣೆ ವಿಚಾರ ಇಲ್ಲ ಅಂತೀರಿ ಸರ್?
ನೋ ಕಾಮೆಂಟ್, ಬದಲಾವಣೆ ಇಲ್ಲ. ನಮ್ಮ ನಾಯಕ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಈಗ ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿ ಮುಂದುವರಿತಾರೆ.
ಸರ್, ಇವತ್ತು ಮಾಧ್ಯಮಗಳಿಗೆ ಹೇಳಿಕೆ ನೀಡೋದ್ರಿಂದ ಈ ಹೇಳಿಕೆ ನೀಡುವ ವಿಚಾರವನ್ನೇ ಹೈಕಮಾಂಡ್ ವರದಿ ಕೇಳಿದೆ ಅಂತ ಕೆ ಪಿ ಸಿ ಸಿಯ ಕಾರ್ಯಾಧ್ಯಕ್ಷರು ಮಂಜುನಾಥ್ ಭಂಡಾರಿ ಅವರು ಪತ್ರ ಬರೆದಿದ್ದಾರೆ, ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ.
ನನಗೇನು ಬಂದಿಲ್ಲ ಯಾವುದು ಅಂತ ನೋಟಿಸು ಅಂತ ಲೆಟ್ರ್ ಯಾವುದು ಬಂದಿಲ್ಲ, ನಾವು ಯಾವುದೂ ಬಂದಿಲ್ಲ.
ಸರ್, ಇವತ್ತು ಸಚಿವ ಸಂಪುಟ ಸದಸ್ಯರದ್ದು ಮೌಲ್ಯಮಾಪನ ಆಗ್ತದೆ, ನೀವು ವರದಿ ಕೊಟ್ಟಿದ್ದೀರಾ, ಮುಂದೆ ಹೇಗೆ?
ಮೌಲ್ಯಮಾಪನ ಅಲ್ಲ ರೀ, ನಾವು ಏನೇನು ಡೆವಲಪ್ಮೆಂಟ್ ಮಾಡಿ ರಿಪೋರ್ಟ್ ಕೇಳಿದರು, ಕೊಟ್ಟಿದ್ದೀವಿ ಮುಖ್ಯಮಂತ್ರಿಗಳ ಕಡೆ. ಅವರು ಎ ಐ ಸಿ ಸಿಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರೆ, ಪಕ್ಷದ ಹಿರಿಯ ನಾಯಕರು ಏನೇನು ಯಾರ್ಯಾರು ಅಭಿವೃದ್ಧಿ ಮಾಡಿದರೆ ಅದನ್ನು ನೋಡ್ತಾರೆ.
ಸಂಕ್ರಾಂತಿ ಮುಗಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ, ಕೆಲವೊಂದಿಷ್ಟು ಜನರನ್ನ ಕೈ ಬಿಡ್ತಾರೆ ಅನ್ನೋ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಚರ್ಚೆ ಅಲ್ಲೇ ಇಟ್ಕೊಂಡು ಬಿಡಿ, ನಮ್ಮಲ್ಲೇನು ಚರ್ಚೆನೂ ಬಂದಿಲ್ಲ, ಆ ವಿಚಾರ ಇಲ್ಲ, ಸಬ್ಜೆಕ್ಟೇ ಚರ್ಚೆ ಇಲ್ಲ, ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಇಲ್ಲ, ಅದ್ರ ಬಗ್ಗೆ ನೋ ಕಾಮೆಂಟ್, ನಮ್ಮದು ಏನೂ ಕಾಮೆಂಟ್ ಇಲ್ಲ.
ಸರ್, ಈಗ ಡಿನ್ನರ್ ಸಭೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು. ರಾಜಣ್ಣ ಅವರು ಹೇಳಿದ್ದಾರೆ, ಸುರ್ಜೇವಾಲ ಅವರನ್ನು ಭೇಟಿಯಾಗಿ ನಾವು ಪರ್ಮಿಷನ್ ಸಭೆ ಮಾಡ್ತೀವಿ ಅಂತ.
ಯಾಕೆ ಮಾಡಬಾರ್ದು? ನಾವು ಹೈಕಮಾಂಡ್ದವ್ರು ಹೇಳಿದ್ರೆ ಹೈಕಮಾಂಡ್ದವ್ರಿಗೆ ಹೇಳ್ತೀವಿ ಯಾಕೆ ಮಾಡ್ತಾಯಿದ್ದೀವಿ ಏನು ಅನ್ನೋದನ್ನು, ಅದನ್ನ ಹೇಳಿ ಅವ್ರ ಪರ್ಮಿಷನ್ ತೊಗೊಂಡು ಮಾಡ್ತೀವಿ. Thank you.
ಇದಿಷ್ಟು ಸಚಿವ R B timmapur ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.